ತಂದೆ ತಾಯಿಗೂ ಮುಖ ತೋರ್ಸೋಕ್ಕಾಗ್ತಿಲ್ಲ, ಮನೆಗೆ ಹೋಗೋಕ್ಕಾಗ್ತಿಲ್ಲ. ತಾಯಿ ತಂದೆ ಹತ್ರ ಎಲ್ಲ ಬೇಡಿ ಏನೋ ಇಸ್ಕೊಂಡ್ಬಿಟ್ಟಿದೆ ಜಾಬ್ ಆಗುತ್ತೆ ಅಂತ, ಬಟ್ ಇವಾಗ ಜಾಬ್ ಆಗಿಲ್ಲ. ಅಂದರೆ ಒಂದು ಲಕ್ಷ ಸ್ಯಾಲ್ರಿ ಅಂದರೆ ಐವತ್ತು ಸಾವಿರ ರೂಪಾಯಿ ಫ್ರಾಡ್ಗೆ ಫಿಕ್ಸ್ ಆಗಿರ್ತಾರೆ. ಇವಾಗ ಟ್ರೂ website ಯಾವ ಥರ ಚೆಕ್ ಮಾಡೋದು ಅಂತ ನಾನು ಹೇಳ್ಕೊಂಡ್ಕೊಡ್ತೀನಿ. ಇದು ಬೇಸಿಕ್ಕು, ಇದೊಂದು ಚೆಕ್ ಮಾಡ್ಕೊಂಬಿಡಿ, ಟ್ರೂನಾ ಅಥವಾ ಫೇಕ್ ಅಂತ ಗೊತ್ತಾಗ್ಬಿಡುತ್ತೆ website. ಸ್ಟಾರ್ಟಿಂಗು ನಿಮ್ಮದು ಕ್ರೋಮ್ ಅಥವಾ ಗೂಗಲ್ ಗೂಗಲ್ ಸರ್ಚ್ ಒಂದು ಓಪನ್ ಮಾಡ್ಕೊಳ್ಳಿ. ನಾನು ತೋರಿಸ್ತೀನಿ, ಇಲ್ಲಿ ಬರ್ತಾ ಇರ್ತದೆ ನೋಡ್ಕೊಳ್ಳಿ. ಗೂಗಲ್ ಓಪನ್ ಮಾಡಿಕೊಂಡು ಅಲ್ಲಿ ಸಿಂಪಲಾಗಿ ಒಂದು ಸರ್ಚ್ ಮಾಡಿ, ಏನಂದರೆ get get safe online on online dot O R G O R G ಅಂತ ಒಂದು ಸರ್ಚ್ ಮಾಡ್ಕೊಳ್ಳಿ. ಅಲ್ಲೇನಂತ ಬರುತ್ತೆ ಅಂದರೆ ನ್ಯೂ ಟು the internet ಅಂತ ಬರ್ತದೆ, ಮಂತ್ಲಿ ನ್ಯೂ ಸೆಟಲ್ ಅಂತ ಏನೋ ಬರ್ತದೆ, ಅದೆಲ್ಲ ಬಿಟ್ಟಾಕಿ. ಮತ್ತು ಚೆಕ್ ಎ website ಅಂತ ಇರುತ್ತೆ, ಮೈನ್ ಅದೇ ಇಂಪಾರ್ಟೆಂಟು. ಮೂರನೇ ಆಪ್ಷನ್ನು ತೊಗೊಳ್ಳಿ. ಮತ್ತು ಒಂದು ಸ್ವಲ್ಪ ಸ್ಲೈಡ್ ಮಾಡಿದ ತಕ್ಷಣ ಇಲ್ಲಿ ಕಾಪಿ ಪೇಸ್ಟ್ ಒಂದು ಸ್ವಲ್ಪ ಸ್ಲೈಡ್ ಮಾಡ್ಕೊಳ್ಳಿ. ಚೆಕ್ this site ಅಂತ ಬರುತ್ತೆ, ಅಲ್ಲಿ ಓಪನ್ ಮಾಡ್ಕೊಳ್ಳಿ. ಆ website ನಿಮ್ಮ ಏಜೆನ್ಸಿಯವ್ರು ಯಾವ website ಕಳಿಸಿರ್ತಾರೆ ಅದನ್ನು ಕಾಪಿ ಮಾಡ್ಕೊಳ್ಳಿ. ನನಗಿಲ್ಲಿ ವಾಟ್ಸಪ್ಪಲ್ಲಿ ಇದೆ ನಂದು, ಅಲ್ಲೊಂದು ಕಾಪಿ ಮಾಡ್ಕೊತಾ ಇದ್ದೀನಿ. ಒಂದು ಕಾಪಿ ಮಾಡಿಕೊಂಡೆ, ಕಾಪಿ ಮಾಡ್ಕೊಂಬಂದು ಅಲ್ಲಿ ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿ ಸರ್ಚ್, ಮತ್ತು ಆ ಥರ ಬಂದಂದರೆ ಸರ್ಚ್ ಅಗೇನ್ ಅಂತ ಬರುತ್ತೆ. ಮತ್ತೆ ಅಲ್ಲಿ ಸರ್ಚ್ ಅಗೇನ್ ಮಾಡಿ, ಮತ್ತೆ ಕೇಳುತ್ತೆ, ಅದು ಮತ್ತೆ ಪೇಸ್ಟ್ ಮಾಡಿ ಲಿಂಕ್ನ ಮಾಡ್ತಾಯಿದ್ದೀನಿ. ಆದಮೇಲೆ ಸ್ವಲ್ಪ ವೆಯ್ಟ್ ಮಾಡಿ, ಆಮೇಲೆ ಬರುತ್ತೆ ಇದು ವಿ ಚೆಕ್ಕಡ್ ಅದು ವೆಬ್ಸೈಟ್ದೇನು ನೇಮ್ ಇರುತ್ತೋ ಅದ್ರದ್ದು, ಅಂದರೆ ರಿಸ್ಕ್, ಅದು ವೆಬ್ಸೈಟ್ದು ರಿಸ್ಕ್ ಇದೆಯಾ ಅಥವಾ ಏನು ಒಳ್ಳೇದಾ ಏನು ಅಂತ ಅದೇ ಸಜೆಸ್ಟ್ ಮಾಡುತ್ತೆ ನಮಗೆ ಈ ವೆಬ್ಸೈಟಲ್ಲಿ. ಸ್ಟಾರ್ಟಿಂಗ್ ನೋಡ್ಕೊಳ್ಳಿ, ಅಂದರೆ ನಾವು ಮೈನ್ ಮೈನು ಏನು ಬೇಸಿಕ್ ಇದೆ ತ್ರೀ ಪಾಯಿಂಟ್ ನಾನು ಹೇಳ್ತೀನಿ. ಆ ತ್ರೀ ಪಾಯಿಂಟ್ ನೀವು ಚೆಕ್ ಮಾಡ್ಕೊಂಡು ಅಂದರೆ ಬೇಸಿಕ್ ವರ್ತದು, ಅಂದರೆ website ಅಲ್ಲಿಂದನೇ ನಿಮಗೆ ಫೈಂಡ್ ಔಟ್ ಆಗುತ್ತೆ ಇದು ಫೇಕಾ ಒರಿಜಿನಲ್ಲ ಏನು ಅಂತ. ಸ್ವಲ್ಪ ಸ್ಲೈಡ್ ಮಾಡ್ತಾ ಇದ್ದಂಗೆ ಬರುತ್ತೆ I P Q S ಅಂತ. ಅದರಲ್ಲಿ ಏನಂತ ಬಿದೆ ಇದೆ ಅಂತ ನೋಡಿ, ಇಂಟು ಮಾರ್ಕ್ ಹಾಕಿ ಸಸ್ಪೆನ್ಷನ್ ಆಕ್ಟಿವಿಟೀಸ್ ಅಂತ ಇರುತ್ತೆ. ಅಂದರೆ ಅನುಮಾನಾಸ್ಪದವಾಗಿ ಇದೆ ಈ website ಅಂತ, ಅಂದರೆ ಅಲ್ಲೇ ತೋರಿಸ್ತಲ್ಲ ಮೊದಲನೇ ಪಾಯಿಂಟೇ ಫೈಲ್ ಇದು ಹೋಯ್ತು ಅಂತ ಲೆಕ್ಕ, ಇದು ಫೇಕ್ ಅಂದರೆ ಒಂದು ಪಾಯಿಂಟ್ ಡಿಸೈಡ್ ಆಯ್ತು ಇಲ್ಲೇ ಫೇಕ್ ಅಂತ. ಮತ್ತು ಇದಾದ್ಮೇಲೆ ಮತ್ತೆ ಇನ್ನೊಂದು ಎರಡು ಪಾಯಿಂಟ್ ಯಾವುದು ಅಂದರೆ ಸ್ವಲ್ಪ ಇನ್ನೂ ಲಾಸ್ಟ್ ಸ್ಲೈಡ್ ಮಾಡಿ, ಅಲ್ಲಿ website ಯಾವಾಗ ಇದು ಕ್ರಿಯೇಟ್ ಆಗಿದೆ website ಅಂತ ಗೊತ್ತಾಗುತ್ತೆ. ಯಾವಾಗ ಅಂದರೆ ನೋಡಿ, ಜುಲೈ ಟ್ವೆಂಟಿ ಟೂ ಮತ್ತು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ, ಅಂದರೆ ಲಾಸ್ಟು ಲಾಸ್ಟ್ ಇಯರು, ಕರೆಕ್ಟಾಗಿ ಒಂದು ವರ್ಷ ಆಗಿದೆ, ಇನ್ನು ಟೆನ್ ಲೆವೆನ್ ಮಂತ್ ಏನೋ ಆಗಿದೆ ಅವಾಗ ಕ್ರಿಯೇಟ್ ಆಗಿರೋ website ಇದು. ಅಂದರೆ ಇವಾಗ website ಕ್ರಿಯೇಟ್ ಮಾಡಿಕೊಂಡು ಫ್ರಾಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಒಂದು ವರ್ಷದಿಂದ. ಎಷ್ಟು ಜನ ಫ್ರಾಡ್ ಮಾಡಿದ್ದಾರೆ, ಎಷ್ಟು ಜನ ಎಷ್ಟು ಜನಕ್ಕೆ ಫ್ರಾಡ್ ಮಾಡಿದಾರೋ ನನಗಂತೂ ಗೊತ್ತಿಲ್ಲ. ಇನ್ನು ಸ್ವಲ್ಪ ಅದೇ ಅದ್ರ ಕೆಳಗಡೆ ನೋಡಿ ಯಾವ ಕ್ರಿಯೇಟ್ ಆಗಿರೋದು, ಎಲ್ಲಿ ಕ್ರಿಯೇಟ್ ಆಗಿರೋದು ಅಂತ ಮೈನ್ ಇಂಪಾರ್ಟೆಂಟ್ ಅಲ್ವಾ. ನಮ್ಮ ಇಂಡಿಯಾದಲ್ಲಿ ಆಗೇ ಇಲ್ಲ ಇದು, ಯು ಎಸ್ ಎಲ್ ಆಗಿರೋದು. ಯು ಎಸ್ ಎಲ್ಲಿ ಕ್ರಿಯೇಟ್ ಆಗಿರೋದು ಈ website, ಬಟ್ ವರ್ಕ್ ಮಾಡ್ತಾ ಇರೋದು ಇಂಡಿಯಾದಲ್ಲಿ. ಎಷ್ಟು ಚೆನ್ನಾಗಿದೆ ಅಲ್ಲ. ಮತ್ತೆ ಅಷ್ಟೇ ಈ ತ್ರೀ ಪಾಯಿಂಟ್ ಒಂದು ಒಂದು ಏನಂತ ನೋಡಿದ್ರೆ I P Q S ಒಂದು ಚೆಕ್ ಮಾಡ್ಕೊಳ್ಳಿ, ಅದು ಇಲ್ಲೇ ಕೊಟ್ಟಿರ್ತಾರೆ. ಇದೇನೋ ಟ್ರಸ್ಟ್ website ಆಗಿತ್ತು ಅಂದರೆ ನಾನು ನೆಕ್ಸ್ಟ್ ಟ್ರಸ್ಟ್ ಒಂದು ಲಿಂಕ್ ಇದೆ, ಅದನ್ನು ಓಪನ್ ಮಾಡಿ ನಾನು ತೋರಿಸ್ತೀನಿ. ಅದಕ್ಕೆ ಇದಕ್ಕೂ ಕಂಪೇರ್ ಮಾಡಿ ನೋಡೋಣ ಏನು ಡಿಫ್ರೆಂಟ್ ಅಂತ. ಮತ್ತು ನಾನು ವಾಟ್ಸಪ್ಗೆ ಹೋಗ್ತೀನಿ. ಮತ್ತು ಇದು ಟ್ರೂ, ಇದು ಟ್ರಸ್ಟ್. ಇದು ಅಂದರೆ ಇದು ಏನದು ಅಂದರೆ ಜೆರಿ ವರ್ಗೀಸ್ ಅಂತ, ಜೆರಿ ವರ್ಗೀಸ್ ಅಂತ ಬೆಂಗಳೂರಲ್ಲೇ ವರ್ಕ್ ಇದೆ. ಇದು ತುಂಬ ಏಜೆನ್ಸಿ ಇದೆ, ಬೆಂಗಳೂರು ಅಂತಲ್ಲ, ಇಡೀ ಇಡೀ ಭಾರತದಲ್ಲೇ ತುಂಬ ಏಜೆನ್ಸಿ. ಗಲ್ಫ್ ಕಂಟ್ರಿಗಳಿಂದ ಹಿಡಿದು ಯುರೋಪ್ ಕಂಟ್ರಿಗಳಿಗೂ ಇವರು ಎಂಪ್ಲಾಯಿಗಳನ್ನ ಹೈರ್ ಮಾಡ್ತಾರೆ. ಅಷ್ಟು ದೊಡ್ಡ ಏಜೆನ್ಸಿ ಇದು. ಯಾವ ಥರ ಚೆಕ್ ಮಾಡೋದು ಅಂತ ನೋಡ್ತೀನಿ, ನೋಡಿ ತೋರಿಸ್ತೀನಿ. ಮತ್ತೆ ಅಲ್ಲಿಗೆ ಬನ್ನಿ, ಮತ್ತೆ ಬ್ಯಾಕ್, ಮತ್ತೆ ಅಲ್ಲೇ ಕಾಪಿ ಪೇಸ್ಟ್ ಪೇಸ್ಟ್ ಮಾಡಿದೆ ನೋಡಿ ಬಂತಿಲ್ಲಿ ವಿ ಚೆಕ್ಡ್ ಅಂತ ಬಂದು ಅದರಲ್ಲಿ ಏನೇನು ರಿಸ್ಕ್ ಇದೆ, ಯಾವುದು ಏನು ಅಂತ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಇರುತ್ತೆ ವೆಬ್ಸೈಟ್ದು ಎ ಟು ಝೆಡ್. ನಿಮ್ಗೆ ಇನ್ನೂ ಬೇಕು ಅಂದರೆ ಇನ್ನೂ ಇದೆ, ಬಟ್ ನಾನು ಇವಾಗ ಹೇಳ್ತಾ ಇರೋದು ಬೇಸಿಕ್ಕು, ಯಾವ ಥರ ಚೆಕ್ ಮಾಡಬೇಕು ಅಂತ ಅಷ್ಟೇ ವೆಬ್ಸೈಟ್ಗಳನ್ನ. ಹ್ಞೂ ಬಂತು. ಮತ್ತು ಇದರಲ್ಲಿ ನಾನು ಅವಾಗೆ ಹೇಳ್ದಂಗೆ I P Q S, ಅದ್ರಾಗ ಏನು ಅನುಮಾನಾಸ್ಪದ ಅಂತ ಇತ್ತು. ಇದರಲ್ಲಿ ನೋಡಿ ನೋ ಸಸ್ಪೆಕ್ಷನ್ ಆಕ್ಟಿವಿಟೀಸ್ ಅಂದರೆ ಇದರಲ್ಲಿ ಏನು ಅನುಮಾನ ಅನುಮಾನಾಸ್ಪದ ಯಾವುದು ಆಕ್ಟಿವಿಟೀಸ್ ನಡೀತಾ ಇಲ್ಲ ಈ ವೆಬ್ಸೈಟಲ್ಲಿ. ಟ್ರಸ್ಟ್ ಇದೆ, ಟ್ರಸ್ಟ್ ಮೈನ್ ಇಂಪಾರ್ಟೆಂಟ್ ಅಲ್ವಾ ನಮಗೆ, ಅದೊಂದು. ಮತ್ತೆ ಆಮೇಲೆ ಮತ್ತೆ ನೆಕ್ಸ್ಟ್ ಯಾವ ಪಾಯಿಂಟ್ ಹೇಳಿದ ಅಂದರೆ website ಕ್ರಿಯೇಟ್ ಆಗಿರೋದು ಯಾವಾಗ ಅಂತ ನೋಡಿ, ಸೆಪ್ಟೆಂಬರ್ ಸೆವೆಂಟೀನು. ಯಾವಾಗ ಆಗಿರೋದು? ಟೂ ತೌಸಂಡ್ ಫೋರಲ್ಲಿ. ಟೂ ತೌಸಂಡ್ ಫೋರ್ ಅಂದರೆ ಟ್ವೆಂಟಿ ಇಯರ್ಸ್ ಆಯಿತು. ಟ್ವೆಂಟಿ ಇಯರ್ಸಿಂದ ಈ ಏಜೆನ್ಸಿ ಇದೆ. ಅಷ್ಟು ವರ್ಷ ಇರಬೇಕು ಅಂದರೆ ಟ್ರಸ್ಟ್ ಉಳಿಸ್ಕೊಂಡ್ರೆ ಅಲ್ವಾ ಇರೋಕ್ಕಾಗೋದು. ಅದೊಂದು. ಮತ್ತೆ ಕ್ರಿಯೇಟ್ ಆಗಿರೋದು ಎಲ್ಲಿ? ಅದು ಅದು ಇಂಡಿಯಾದಲ್ಲೇ ಕ್ರಿಯೇಟ್ ಆಗಿದೆ website. ಫಿಕ್ಸ್ ಆಗಿದ್ದು ಟ್ರೂ. ಅಂದರೆ ಇದು ಬೇಸಿಕಾಗಿ ನಾನು ಹೇಳ್ತಾ ಇರೋದು. ಇನ್ನೂ ಇವಾಗ ಯಾವ್ದೊಂದು ಫೇಕ್ ನಾರ್ಮಲಾಗಿ ಬೇಸಿಕ್ಕಾಗಿ ಫೈಂಡ್ ಔಟ್ ಮಾಡೋದು ಹೆಂಗೆ ಅಂದರೆ, ಇವಾಗ ನಾನು ನೋಡಿದ್ನಲ್ಲ, ಸ್ಲಿಪ್ ಸ್ಕಿಪ್ ಮಾಡ್ದಿರ ಕರೆಕ್ಟಾಗಿ ನೋಡಿ ಗೊತ್ತಾಗುತ್ತೆ. ಈ website ಏನಿದೆ, get safe online dot O R G search ಮಾಡಿ, ಅದ್ರಲ್ಲಿ ಬರುತ್ತೆ. ಇವಾಗ ನಾನು ಯಾವ ಥರ ಪ್ರೋಸೆಸ್ ಸ್ಟೆಪ್ ಬೈ ಸ್ಟೆಪ್ ಮಾಡಿದೆ, ನೀವು ಆ ಥರ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ನನಗೊಂದು ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಓಪನ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ ಯಾವುದೋ ವೆಬ್ಸೈಟ್ಗಳು ಬಂತು ಅಂದರೆ, ಸರಿನಾ? ನನ್ನ ರಿಕ್ವೆಸ್ಟ್ ಏನು ಅಂದರೆ, ಗೊತ್ತಿಲ್ಲದೆ ಇರೋರ ಹತ್ರ ಜಾಸ್ತಿ ಕಮ್ಯುನಿಕೇಟ್ ಮಾಡಬೇಡಿ. ಅಂದರೆ ವಾಟ್ಸಪ್ಪಲ್ಲೇ ಇಂಟರ್ವ್ಯೂ, ವಾಟ್ಸಪ್ಪಲ್ಲೇ ನೀವು ಸೆಲೆಕ್ಟ್ ಆಗೋಂಗಿದ್ರೆ ಮತ್ತೆ ಫೇಸ್ ಟು ಫೇಸ್ ಇಂಟರ್ವ್ಯೂ ಆಗಬೇಕಿತ್ತು. ಅಂದರೆ ಆನ್ಲೈನಲ್ಲಿ ಇಂಟರ್ವ್ಯೂ ಆಗ್ತವೆ, ಆದರೆ ಅದು ಹೇಗೆ ಅಂದರೆ ರೆಫರ್ ಇರಬೇಕು. ಒಂದು ಫ್ರೆಂಡ್ಸ್ಗಳ ರೆಫರು ಆ ಥರ ಇದ್ದ ಅಂದರೆ ಇಂಟರ್ವ್ಯೂ ಮಾಡೋರೆಲ್ಲ ಆನ್ಲೈನಲ್ಲಿ ಮಾಡ್ತಾರೆ. ಅದೊಂದು ಸೈಡ್ ಆದರೆ ಜಾಸ್ತಿ ಆನ್ಲೈನಲ್ಲಿ ಇಂಟರ್ವ್ಯೂ ಆಗಲ್ಲ, ಜಾಸ್ತಿ ಆಗೋದು ಫೇಸ್ ಟು ಫೇಸೇ ಆಗೋದು. ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ. ವೆಬ್ಸೈಟಲ್ಲಿ ಅಪ್ಲೈ ಮಾಡಿದೆ, ನನಗೆ ಸೆಲೆಕ್ಟ್ ಆಗೋದೆ, ದುಬೈಗೆ ಅಷ್ಟು ಸ್ಯಾಲ್ರಿಗೆ ಆಫರ್ ಬಂದಿದೆ, ಅದೆಲ್ಲ ಫೇಕು, ಅದೆಲ್ಲ ಮಾಡಬೇಡಿ. ಟ್ರಸ್ಟ್ ಏಜೆನ್ಸಿಗಳನ್ನ ಹುಡುಕಿ ಒಳ್ಳೆ ಕಡೆ ಜಾಬ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ನಮ್ಮ ಕಡೆ ಯಾವ್ದಾನ ಬಂತು ಅಂದರೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಅದಕ್ಕೆ ಹೋಗಿ ಸೆಲೆಕ್ಟ್ ಆಗಿ ಬನ್ನಿ, ನಮಗೂ ಖುಷಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ಥರ ಟಾಪಿಕ್ಗಳನ್ನ ತರ್ತೀನಿ. ಒಟ್ನಲ್ಲಿ ನನ್ನ ಉದ್ದೇಶ ಏನು ಅಂದರೆ ಯಾರು ಫ್ರಾಡ್ ಆಗಬೇಡಿ ಜಾಬ್ ಜಾಬ್ ಬಗ್ಗೆ. ಜಾಬ್ ಅಂದ ಅಂದರೆ ಒಂದು ಲಕ್ಷ ಸ್ಯಾಲ್ರಿ ಅಂದರೆ ಐವತ್ತು ಸಾವಿರ ರೂಪಾಯಿ ಫ್ರಾಡ್ಗೆ ಫಿಕ್ಸ್ ಆಗಿರ್ತಾರೆ, ಅದನ್ನೆಲ್ಲ ನಂಬ್ಕೊಂಬೇಡಿ. ಈಗ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರಲ್ಲ, ಅವಾಗಿನ ನಂಗೆ ತುಂಬ ಬೇಜಾರಾಯಿತು. ಬ್ರೋ, ಇವಾಗ ಮನೆಗೆ ಹೋಗೋಕ್ಕಾಗ್ತಿಲ್ಲ, ತಾಯಿ ತಂದೆ ಹತ್ರ ಎಲ್ಲ ಬೇಡಿ ನಾನು ಇಸ್ಕೊಂಡ್ಕೊಟ್ಟಿದ್ದೆ ಜಾಬ್ ಆಗುತ್ತೆ ಅಂತ, ಬಟ್ ಇವಾಗ ಜಾಬ್ ಆಗಿಲ್ಲ, ತಂದೆ ತಾಯಿಗೂ ಮುಖ ತೋರ್ಸೋಕ್ಕಾಗ್ತಿಲ್ಲ, ಏನು ಮಾಡೋದು ಅಂತ ಅವ್ರದ್ದು ಅವ್ರ ಜೊತೆ ಮಾತಾಡಿ ನನಗೊಂಥರ ಫೀಲ್ ಆಯಿತು. ಹಾಗಾಗಿ ಈ ವಿಡಿಯೋ ಮಾಡಿಸ್ ಮಾಡಬೇಕು ಅಂತ ಹಾಗೆ ಅನಿಸಿದ್ದು, ಯಾವ ಥರ ಟ್ರಸ್ಟ್ Website ಫೈಂಡ್ ಔಟ್ ಮಾಡೋದು ಅಂತ. ಇದನ್ನು ನೋಡಿ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಮೊದಲಿಂದ ನೋಡಿ, ಅಥವಾ ಒಂದು ಕಮೆಂಟ್ ಮಾಡಿ, ನಿಮಗೆ ಅದ್ರ ಲಿಂಕ್ ಫಾರ್ವರ್ಡ್ ಮಾಡ್ತೀನಿ, ಓಪನ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. Thank you, ಮತ್ತೆ ಸಿಗೋಣ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ ಬಟನ್ನು ಹಾಗೆ ಪ್ರೆಸ್ ಮಾಡಿ. ಧನ್ಯವಾದ.